ಬೆಂಗಳೂರಿನ ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಸುದ್ದಗುಂಟೆಪಾಳ್ಯದಲ್ಲಿ ದೀಪದ ಬೆಳಕಿನಲ್ಲಿ ಕೃತಜ್ಞತೆ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಕಾಂಗ್ರೆಸ್ ಮುಖಂಡರು ಮತ್ತು ಕವಿತಾ ಕಲ್ಪತರು ಫೌಂಡೇಶನ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಕವಿತಾ ಶ್ರೀನಾಥ್ ಮತ್ತು ಶ್ರೀ ಶ್ರೀನಾಥ್ ಅವರು ನಮ್ಮ ನಗರದ ಸ್ವಚ್ಛತೆಗೆ ಶ್ರಮಿಸುತ್ತಿರುವ ಪೌರಕಾರ್ಮಿಕರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಹೆಂಗಸರಿಗೆ ಹೊಸ ಸೀರೆ ಮತ್ತು ಗಂಡಸರಿಗೆ ಪ್ಯಾಂಟ್ ಶರ್ಟ್ ಹಾಗೂ ಸಿಹಿ ಉಡುಗೊರೆ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. 100ಕ್ಕೂ ಹೆಚ್ಚು ಪುರುಷರಿಗೆ ಮತ್ತು ಮಹಿಳೆಯ ಪೌರ ಕಾರ್ಮಿಕರಿಗೆ ಶ್ರೀ ರಾಮಲಿಂಗಾರೆಡ್ಡಿ ಅವರು ಹಾಗೂ ಕವಿತಾ ಶ್ರೀನಾಥ್ ಮತ್ತು ಶ್ರೀನಾಥ್ ಅವರು ದೀಪಾವಳಿಯ ಉಡುಗೊರೆಗಳನ್ನು ವಿತರಣೆ ಮಾಡಿದರು. ಬಂದಂತಹ ಮುಖ್ಯ ಅತಿಥಿಗಳಿಗೆ ಶ್ರೀಮತಿ ಮತ್ತು ಶ್ರೀ ಡಾಕ್ಟರ್ ಕವಿತಾ ಶ್ರೀನಾಥ್ ಅವರು ಸನ್ಮಾನಿಸಿ ಗೌರವಿಸಿದರು. ಮ್ಯೂಸಿಕಲ್ ಚೇರ್ ಸ್ಪರ್ಧೆಯಲ್ಲಿ ಗೆದ್ದಂತಹ ಮಹಿಳೆಯರಿಗೆ ಗಡಿಯಾರಗಳನ್ನು ಪ್ರಥಮ ಮತ್ತು ದ್ವಿತೀಯ ಹಾಗೂ ತೃತೀಯ ಬಹುಮಾನಗಳಾಗಿ ವಿತರಣೆ ಮಾಡಿದರು. ಎಲ್ಲ ಪೌರ ಕಾರ್ಮಿಕರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿ ಹಬ್ಬವನ್ನು ಪೌರ ಕಾರ್ಮಿಕರ ಜೊತೆ ಆಚರಿಸುವುದು ನನಗೆ ತುಂಬಾ ಸಂತೋಷವಾಗುತ್ತದೆ ಎಂದು ಡಾಕ್ಟರ್ ಕವಿತಾ ಶ್ರೀನಾಥ್ ಅವರು ಮಾಧ್ಯಮಗಳಿಗೆ ತಿಳಿಸಿದರು.
ಕಾರ್ಮಿಕರಿಗೆ ನಮ್ಮ ಈ ಭಾಗದ ಮುಖಂಡರಾದ ಶ್ರೀನಾಥ್ ಅವರು, ಕವಿತಾ ಶ್ರೀನಾಥ್ ಅವರು ಈ ಹಬ್ಬಕ್ಕೆ ಪೌರ ಕಾರ್ಮಿಕರು, ಯಾಕೆಂದರೆ ಪೌರ ಕಾರ್ಮಿಕರು ನಮ್ಮ ನಗರದ ಸ್ವಚ್ಛತೆಯನ್ನು ಕಾಪಾಡುವಂಥವ್ರು. ಅವರಿಗೆ ಸೀರೆ, ಸ್ವೀಟ್ ಬಾಕ್ಸು ಎಲ್ಲ ಕೂಡ ಪ್ರತಿ ವರ್ಷ ಕೂಡ ಕೊಡ್ತಾರೆ. ಈ ವರ್ಷ ಕೂಡ ಕೊಡ್ತಾ ಇದ್ದಾರೆ. ಹಿಂದೆ ಭಾಳ ವರ್ಷಗಳಿಂದ ಅವರಿಗೆ ಕಾಯಮಾತಿ ಆಗಿರಲಿಲ್ಲ ಪೌರ ಕಾರ್ಮಿಕರಿಗೆ. ನಾವು ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಬೆಂಗಳೂರು ಬಂದಾಗ ಹೇಳಿದರು, ಪೌರ ಕಾರ್ಮಿಕರ ನೇಮಕಾತಿ ಮಾಡ್ತೀವಿ ಅಂತ. ಅದೇ ಪ್ರಕಾರ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪ ಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರು ಹೇಳಿದಂತೆ, ನಮ್ಮ ಪಕ್ಷ ಹೇಳಿದಂತೆ, ರಾಹುಲ್ ಗಾಂಧಿ ಅವರು ಹೇಳಿದ ಹಾಗೆ ಅವ್ರಿಗೆಲ್ಲ ಕಾಯಂ ಮಾಡಿದ್ದೀವಿ. ಹಿಂದೆಲ್ಲ 18,000 ಸಂಬಳ ಬರ್ತಿತ್ತು, ಈಗೆಲ್ಲ 35-40 ಸಾವಿರ ಸಂಬಳ ಬರ್ತಾಯಿದೆ. ಅವರಿಗೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಹೆಚ್ಚು ನಿಮಗೆ ಇದು ಸವಲತ್ತುಗಳೆಲ್ಲ ಕೊಟ್ಟಿದ್ದಾರೆ. ಚೆನ್ನಾಗಿ ಕೆಲಸ ಮಾಡಿ ನಗರದ ನೈರ್ಮಲ್ಯತೆ ಕಾಪಾಡಿ ಅಂತ ಅವ್ರಿಗೆ ಹೇಳಿದ್ದೀವಿ.
ನನಗೆ ಬಹಳಷ್ಟು ಸಮಾಜ ಸೇವೆಯಲ್ಲಿ ತುಂಬ ಪ್ಯಾಷನ್ ನನಗೆ. ಚೈಲ್ಡ್ಹುಡ್ ಡೇಸಿಂದನೂ ಅಷ್ಟೇ, ನನ್ನ ಸ್ಕೂಲ್ ಡೇಸಿಂದನೂ ಜನಸೇವೆ ಮಾಡಬೇಕು ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಇವ್ರು ಕೊಟ್ಟಾಗ ಇನ್ನೂ ಹೆಚ್ಚೆಚ್ಚು ಖುಷಿ ಆಗುತ್ತೆ. ತುಂಬ ಒಂದು ಅಟ್ಯಾಚ್ಮೆಂಟ್ ಇದೆ ಪೌರಕಾರ್ಮಿಕರ ಜೊತೆ. ಏಕೆಂದರೆ ಅವರು ಸೆಲ್ಫ್ಲೆಸ್ ಸರ್ವಿಸ್ ಮಾಡ್ತಾಯಿದ್ದಾರೆ. ನಮ್ಗೊಬ್ರು ಕಸ ಎತ್ತಬೇಕು ಅಂದರೆ ಬಹಳಷ್ಟು ಯೋಚನೆ ಮಾಡ್ತೀವಿ. ಮನೆಯಲ್ಲೂ ಅಷ್ಟೇ, ನಾವು ಕಸ ಗುಡಿಸ್ಬೇಕು ಅಂದರೆ ತುಂಬ ಯೋಚನೆ ಮಾಡ್ತೀವಿ ಅಲ್ವಾ? ಆದರೆ ಇವರು ಬೇರೆಯವ್ರ ಕಸ, ನಾವು ಯಾರೋ ಏನೋ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಕಸ ತೆಗ್ದು ನಮ್ಮ ಸರೌಂಡಿಂಗ್ಸ್ನ ಸ್ವಚ್ಛವಾಗಿಡೋದಕ್ಕೆ, ನಮ್ಮ ನಗರವನ್ನು ಸ್ವಚ್ಛವಾಗಿಡೋದಕ್ಕೆ ಭಾಳಷ್ಟು ಪರಿಶ್ರಮ ಪಡ್ತಾ ಇದ್ದಾರೆ. ಹಾಗಾಗಿ ಇವ್ರ ಜೊತೆಯಲ್ಲಿ ಪ್ರತಿಯೊಂದು ಹಬ್ಬ ಮಾಡಬೇಕು ಅಂತ ನನಗೆ ಆಸೆ. ಆದರೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ವರ್ಷದ ಕೊನೆಯ ಹಬ್ಬ ದೀಪಾವಳಿ ಹಾಗೂ ವೈಕುಂಠ ಏಕಾದಶಿ ಇವ್ರ ಜೊತೆಲಿ ಸುಮಾರು 15 ವರ್ಷಗಳಿಂದನೂ ನಾವು ಆಚರಿಸ್ಕೊಂಡ್ಬರ್ತಾ ಇದ್ದೀವಿ. ಯಾವಾಗಲೂ ಕಸ ಗುಡ್ಸ್ ನಾನು ನೋಡ್ತಾ ಇರ್ತೀನಲ್ಲ, ಎಲ್ಲಿ ನೋಡಿದ್ರು ಕಸ ಗುಡಿಸ್ತಾ ಇರ್ತಾರೆ, ಪೊರ್ಕೆ ಇರುತ್ತೆ, ಮೊರ ಇರುತ್ತೆ, ಮತ್ತು ಡಸ್ಟ್ಬಿನ್ ಕವರ್ ಇಟ್ಕೊಂಡಿರ್ತಾರೆ. ಇವ್ರಿಗೆ ಏನಾದರೂ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಯೋಚನೆ ಮಾಡಿ ಅವ್ರ ಗೇಮ್ಸ್ ಆಡಿಸ್ದೆ. 2-3 ವರ್ಷದಿಂದ ಮಣ್ಣಿನ ಗಣಪ ಮಾಡೋದು ಸಹ ನಮ್ಮ ಪಾರ್ಕಲ್ಲಿ ಅವ್ರ ಕೈಲಿ ಮಾಡಿಸ್ದೆ. ಮನೆ ಮನೆ ಗಣಪ ಅಂಥೇಳಿ ಅವರೇ ಗಣಪತಿನ ಮಾಡಿ ಮನೆಗೆ ತೊಗೊಂಡು ಹೋಗಿ ಗಣಪತಿ ಚತುರ್ಥಿ, ಗಣೇಶ ಚತುರ್ಥಿ ದಿವಸ ಆ ಗಣೇಶನ ಪೂಜೆ ಮಾಡಿ ನೆಕ್ಸ್ಟ್ ದಿವಸ ಬಂದು ನನಗೆ ಹೇಳಿದೆ, ತುಂಬ ಖುಷಿ ಆಯ್ತಕ್ಕ ನಮ್ಮ ಕೈಯಲ್ಲಿ ಮಾಡಿರೋ ಅಂತ ಗಣೇಶನ ಪೂಜೆ ಮಾಡಿ ಅಂತ. ಸೊ ಈ ಥರ ಏನಾದರೂ ಒಂದು ವಿಭಿನ್ನವಾಗಿ ಅವ್ರ ಜೊತೆ ಸೇರ್ಕೊಂಡು ಮಾಡ್ತಾ ಇರ್ತೀನಿ. ಮತ್ತು ಭಾಳಷ್ಟು ಸಲ ಅವ್ರ ಜೊತೆ ಟೀ ವಿತ್ ಅವ್ರ ಪೌರ ಕಾರ್ಮಿಕಾಸ್, ಕಾಫಿ ವಿತ್ ಎಲ್ಲ ಸಿಕ್ಕಿದ್ರೆ ನಿಂತ್ಕೊಬಿಡ್ತೀನಿ. ಕಾರ್ಯಕ್ರಮ ಮಾಡಬೇಕು ಅಂತಲೇ ಇಲ್ಲ, ಅಥವಾ ಈವೆಂಟ್ ಮಾಡಬೇಕು ಅಂತಲೇ ಇಲ್ಲ, ಅಥವಾ ನಾನು ಯಾವ ಕ್ಯಾಮ್ರಾಮ್ಯಾನು ಜೊತೇಲಿ ಕರ್ಕೊಂಡು ಹೋಗಲ್ಲ. ನೋಡ್ತಾ ಇರ್ತೀನಿ, ಎಲ್ಲಾದರೂ ಗುಂಪು ಗುಂಪಾಗಿ ಸಿಕ್ಕಿದ್ರೆ ಜೊತೇಲಿ ಇಳಿದ್ಬಿಟ್ಟು ಕಾಫಿ ಟೀ ಕೂತ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಒಂದು ಬಾಂಧವ್ಯ ಇದೆ ಅವ್ರ ಜೊತೆ. ಅವರು ಅಷ್ಟೇ ನನ್ನ ಮೇಲೆ ಭಾಳಷ್ಟು ಪ್ರೀತಿ ಇಟ್ಟಿದ್ದಾರೆ. ವಾಲಂಟಿಯರ್ಸ್ನು ಸಹ ನಾನು ಅವರು ಸೆಲ್ಫ್ಲೆಸ್ ಸರ್ವಿಸ್ ಮಾಡ್ತಾರೆ, ಅವ್ರನ್ನ ಹೀಗೆ ಕರ್ಕೊಂಡು ಹೋಗ್ತಾ ಇರ್ತೀನಿ. ಇವ್ರನ್ನೂ ಅಷ್ಟು ಕರ್ಕೊಂಡು ಹೋಗಬೇಕು ಅಂತ ಅನಿಸ್ತು. ಈಗ ಖಂಡಿತ ಅವ್ರನ್ನ ಒಂದು ಮೂವಿಗೆ ಮತ್ತು ಒಂದಿನ ಒನ್ ಡೇ ಟ್ರಿಪ್ ಕರ್ಕೊಂಡು ಹೋಗಬೇಕು ಅಂತ ನಾನು ನಮ್ಮ ಯಜಮಾನರು ಪ್ಲ್ಯಾನ್ ಮಾಡಿದ್ದೀವಿ. ಆದಷ್ಟು ಅತಿ ಶೀಘ್ರದಲ್ಲೇ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅವ್ರ ಜೊತೆ ನಾನು ಹೋಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀನಿ. ರೆಡ್ಡಿ ಸಾಹೇಬ್ರ ಬಗ್ಗೆ ಹೇಳೋಕ್ಕೆ ಪದಗಳೇ ಸಾಕಾಗಲ್ಲ. ಏಕೆಂದರೆ ಅವರು ಸುಮಾರು 4-5 ದಶಕಗಳಿಂದ ಜನಸೇವೆಯಲ್ಲಿ ನಿರಂತರವಾಗಿದ್ದಾರೆ. ಅವರ ಒಂದು ಶಿಷ್ಯಳು ನಾನು, ಅವ್ರು ನನ್ನ ಗುರುಗಳು. ಅವರ ಒಂದು ಮಾರ್ಗದರ್ಶನದಲ್ಲೇ ನಾನು ಸಹ ಜನಸೇವೆಯನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಅವರ ಒಂದು ಆಶೀರ್ವಾದ ಪ್ರೋತ್ಸಾಹದಿಂದನೇ ಇಷ್ಟೆಲ್ಲ ನಮ್ಮ ಒಂದು ಬಡಾವಣೆಯಲ್ಲಿ ಜನಸೇವೆ ನಡೀತಾ ಇದೆ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರು ಅಣ್ಣ ಈ ಥರ ಪೌರಕಾರ್ಮಿಕರು ಕೊಡ್ತಾ ಇಲ್ಲ, ನಮ್ಮ ದೇವಸ್ಥಾನದಲ್ಲಿ ಪೂಜೆಗಳಿದೆ, ಸುಮ್ಮನೆ ಏನಾದರೂ ಒಂದು ಕರೆ ಮಾಡಿ ಕರೆದ್ರೂ ಸಹ ಅಣ್ಣವರು ಒಳ್ಳೆಯ ಕೆಲಸಕ್ಕೆ, ಸಮಾಜಮುಖಿ ಕೆಲಸಗಳಿಗೆ ಅಣ್ಣವರ ಆಶೀರ್ವಾದ ಸದಾ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅಣ್ಣ ಬಂದು ಅವ್ರ ಬ್ಯುಸಿ ಸ್ಕೆಡ್ಯೂಲಲ್ಲೂ ಸಹ ಬಂದು ನಮ್ಮ ಜೊತೆಯಲ್ಲಿ ದೀಪದ ಬೆಳಕಿನಲ್ಲಿ ಕೃತಜ್ಞತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಒಂದು ಕಾರ್ಯಕ್ರಮಗಳು ಭಾಗವಹಿಸ್ತಾರೆ. ನನಗೊಂದು ಫಾದರ್ ಫಿಗರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಸರಳತೆಯಿಂದಾನೇ ಅವರು ಇಷ್ಟು ಬಾರಿ ಗೆದ್ದು ನಮ್ಮ BTM ಕ್ಷೇತ್ರಕ್ಕೆ ಶಾಸಕರಾಗಿದ್ದಾರೆ, ಸಚಿವರಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಮುಖ್ಯಮಂತ್ರಿಯಾಗಿ ನೋಡಬೇಕು ಅಂತ ನನ್ನ ಒಂದು ಕನಸು ಮತ್ತು ಎಲ್ಲ ಕರ್ನಾಟಕದ ಜನತೆಯು ಕನಸು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸರ್, ನಾನು ಹೇಳ್ದಂಗೆ ನನ್ನ ಚೈಲ್ಡ್ಹುಡ್ ಪ್ಯಾಷನ್ನು ಜನಸೇವೆ. ನನಗೆ ಫಸ್ಟು ಜನರ ಸೇವೆ ಮಾಡೋದು, ಆವಾಗಲೇ ನನಗೆ ತಿನ್ನೋದು ಜೀರ್ಣ ಆಗುತ್ತೆ, ನಿದ್ದೆ ಬರುತ್ತೆ. ನನ್ನ ನಿಸ್ವಾರ್ಥ ಸೇವೆ ನಾನು ಮಾಡ್ತಾಯಿದ್ದೀನಿ. ನನ್ನ ಗುರುಗಳು ರಾಮಲಿಂಗ ರೆಡ್ಡಿ ಅಣ್ಣ ಅವರ ಆಶೀರ್ವಾದದಿಂದ ಪ್ರೋತ್ಸಾಹದಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ.
ನೀವು ಹೇಳ್ದಂಗೆ ಜನರು ಆಸೆ ಪಡ್ತಾ ಇದ್ದಾರೆ. ನಾನೆಲ್ಲ ಡಿಸಿಷನ್ನು ದೇವ್ರ ಮೇಲೆ ಮತ್ತು ನನ್ನ ಗುರುಗಳು ರಾಮಲಿಂಗ ರೆಡ್ಡಿ ಅಣ್ಣವ್ರ ಮೇಲೆ ಬಿಟ್ಟಿದ್ದೀನಿ. ಅಣ್ಣವ್ರು ನನ್ನ ಹಾಲಲ್ಲಾದರೂ ಆಗಲಿ, ನೀರಲ್ಲಾದರೂ ಆಗಲಿ ಹಾಕಲಿ, ಯಾವುದೇ ಹಾಕಿದ್ರೂ ನಾನು ಖುಷಿಯಿಂದ ಆ್ಯಕ್ಸೆಪ್ಟ್ ಮಾಡಿಕೊಂಡು ನಾನು ಸೇವೆ ಸದಾ ಕಾಲ ನನ್ನ ಕೊನೆಯ ಉಸಿರು ಇರೋ ತನಕ ಜನಸೇವೆ ಮತ್ತು ರಾಮಲಿಂಗ ರೆಡ್ಡಿ ಅಣ್ಣವ್ರ ಫಾಲೋವರ್ ಆಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.